ನನಗೆ ತುಂಬ ಜನ ಎಲ್ಲ ರಾತ್ರಿ ಎಲ್ಲ ಫೋನ್ ಮಾಡಿ ಎಲ್ಲ ಜೋರು ಮಾಡ್ತಾರೆ ರಾತ್ರಿ ಒಂದು ಒಂದು ಗಂಟೆ ಎಲ್ಲ ಫೋನ್ ಮಾಡ್ತಾರೆ ಈಗಲ್ಲ ಹಾಗಾಗಿ ನಾನು ನಿನ್ನೆ ಬಂದು ಹೋಗಿದ್ದೆ ಅದಕ್ಕಾಗಿ ಇವತ್ತು ಬರಲಿಕ್ಕೆ ಕೇಳಿದ್ದಾರೆ ಹನ್ನೊಂದು ಗಂಟೆಗೆ ಬರಲಿಕ್ಕೆ ಕೇಳಿದ್ದಾರೆ ನಾನು ಹತ್ತು ಗಂಟೆಗೆ ಬರ್ತೇನೆ ಅಂತ ಹೇಳಿದ್ದೇನೆ ಈಗ ನಾನು ಬಂದಿದ್ದೆ ಯಾರು ಕರ್ತದೆ ಯಾರು ಎಸ್ ಐ ಟಿ ಅವರು ಅವರ ಹೆಸರು ಇಂತ ಸಂಪತ್ ಕುಮಾರ್ ಅಂತ ಅವರು ಹೆಸರು ಹೇಳಿದರು ಅವರು ಫೋನ್ ನಿನ್ನೆ ಫೋನ್ ಮಾಡಿದರು ಹಾಗೆ ನಿನ್ನೆ ಈಗ ಯಾವ ಕೇಸಲ್ಲಿ ಕರೆದಿದ್ದಾರೆ ಅಂತ ಹೇಳಿದ್ದಾರೆ ಅದು ಗೊತ್ತಿಲ್ಲ ಇಂತ ಕೇಳಿಲ್ಲ ಈಗ ನಿಮ್ಮ ಒಬ್ಬರನ್ನೇ ಕಡ್ದಾರ ಅಥವಾ ಅವರಿಬ್ಬರನ್ನು ಕಟ್ಟಿದಾರ ಮೂರು ಜನ ನಾನು ಅವರಿಗೂ ಇವತ್ತು ಫೋನ್ ಮಾಡಿದ್ದೇನೆ ಯಾಕಂದರೆ ನಾನು ನಿನ್ನೆ ಹೊರಗೆ ಫೋನ್ ಮಾಡ್ಲಿಕ್ಕೆ ಹೋಗಿಲ್ಲ ಯಾಕಂದರೆ ನಿನ್ನೆ ಫೋನ್ ಮಾಡಿದ್ದು ಸಹ ಇವರು ಒಟ್ಟಿಗೆ ಬರ್ತಾರಂತ ನನಗೆ ಇಲ್ಲಿಗೆ ಬರ್ಬೋದು ಬೆಳ್ತಂಗಡಿಗೆ ಅಂಗಡಿಗೆ ಮುಂಚೆ ಎಲ್ಲ ಸಿಬಿ ಆಗಿ ಎಲ್ಲ ಹೋಗುವಾಗ ನನಗೆ ಅಷ್ಟು ಗೊತ್ತಿಲ್ಲ ಜೈ ಆಗಿಲ್ಲ ಆಗ ನಾವು ಒಟ್ಟಿಗೆ ಹೋಗಿದ್ದು ಆದ್ರೂ ನಾನು ಇವತ್ತೊಂದು ವಾಪಸ್ ಫೋನ್ ಮಾಡಿ ಕೇಳಿದೆ ಅದಕ್ಕೆ ಹೇಳಿದ್ರು ಹೇಳಿದ್ದಿರೋಜಕ್ಕೆಲ್ಲ ಅಂತ ಹೇಳಿದರು ನಮ್ಮನ್ನು ಸಹ ಮಧ್ಯಾಹ್ನ ಹೇಳಿದರು ಅವ್ರು ಬರ್ತಾರಂತ ಅವರು ಸಹ ಹೌದು ಅವರು ಕಡಿದ್ರೆ ಬರಲೇಬೇಕಾ ಮಧ್ಯಾಹ್ನ ಬರ್ತಾ ಇರೋದು ಮಧ್ಯಾಹ್ನ ಬರ್ಬೋದು ಬರ್ಲಿಕ್ಕೆ ಕೇಳಿದಾರೆ ಸರಿಗ ಎಸ್ ಐ ಟಿ ಎರಡು ಒಂದು ಕೇಸು ಇದು ಮಾಡ್ತಾ ಇರುವಂಥದ್ದು ಅಂದರೆ ಈ ಶವಹುತ ಕೇಸಲ್ಲಿ ಈಗ ನಿಮಗೆ ಏನಕ್ಕೆ ಕರೆದಿದ್ದಾರೆ ಅಂತ ಅನಿಸ್ತಾ ಇದೆ ಅಂದರೆ ಈ ಸೌಜನ್ಯ ಕೇಸ್ನಲ್ಲಿ ನಿಮ್ಮ ವಿರುದ್ಧ ಆಗ ಆರೋಪ ಇತ್ತು ಅದೇ ವಿಧಾರಕ್ಕೆ ಅಂತ ಏನಾದರೂ ಇದು ಇರ್ಬೋಲ್ ಅದು ಅದು ಹಾಗೆ ಇರ್ಬೋದು ಅದೆಲ್ಲ ನೀವು ಅದರಲ್ಲೆಲ್ಲ ಕ್ಲಿಯರ್ ಆಗಿ ಇದಾಗಿದೆ ನಿಮಗೆ ಹೌದು ಅದರಲ್ಲಿ ನಮ್ದೆಲ್ಲ ಎಲ್ಲ ಇದಾಗಿದೆ ಎಲ್ಲ ಇದರಲ್ಲಿ ಸಿ ಐ ಡಿ ಆಗಿದೆ ಮಾಮೂಲಿ ಪೊಲೀಸ್ನವ್ರದ್ದು ಲೋಕಲ್ ಪೊಲೀಸ್ ಅವ್ರದ್ದು ಅದು ಸಹ ಸೌಜನ್ಯ ಸತ್ತ ಮೇಲೆ ಒಂದು ವರ್ಷದ ನಂತರ ಇವರೆಲ್ಲ ಪ್ಲ್ಯಾನ್ ಮಾಡಿ ಹೇಗೆ ಹೆಸರೆಲ್ಲ ಹೇಳಬೇಕಂತೆಲ್ಲ ಎಲ್ಲ ಪ್ಲ್ಯಾನ್ ಮಾಡಿ ಹಾಕಿದರು ಅದು ಮತ್ತು ಟಿ ವಿಯಲ್ಲೆಲ್ಲ ಬಂತು ಮತ್ತು ನಾನು ಆ ಟೈಮಲ್ಲಿ ನಾನು ಸಹ ಇಲ್ಲಿ ಹೋಗಿದ್ದೇನೆ ಸೌಜನ್ಯ ಮಾವಾನ ಹೋಟೆಲಿಗೆ ಹೋಗಿ ಕೇಳಿದ್ದೇನೆ ಆ ಟೈಮಲ್ಲಿ ನನ್ನ ಹತ್ರ ಹೇಳಿದ್ದಾನೆ ಖುದ್ದಾಗಿ ಹೇಳಿದ್ದಾನೆ ನೋಡುವುದನ್ನು ನೀವು ಸ್ವಲ್ಪ ಈಗ ಖುಷಿಯಾಗಿ ಸ್ವಲ್ಪ ಇದರಲ್ಲಿ ಇದೀ ಸಂಬಂಧದಲ್ಲಿ ನಾನು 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 ಅದನ್ನು ಹೇಳಿ ನಿಮ್ಮ ನಿಮ್ಮ ಹೆಸರನ್ನು ಕೆಲಿಕ್ಕೆ ಹೇಳ್ತೇನೆ ಇವರ ಹತ್ರ ಯಾರಿಗೆ ಓ ಸಿ ಏಟ್ ಅವರಿಗೆ ನೀವೊಂದು ನನಗೆ ನನಗೆ ಒಂದು ಕೆ ಒಂದು ಕೆಲಸ ಮಾಡಬೇಕು ನೀವು ಫೋನಲ್ಲಿ ಕೊಂಡೋಗಿ ಅಲ್ಲಿ ಹೆಗ್ಡೆಯವರ ತಮ್ಮನ ಮಗನ ಹತ್ರ ಮಾತಾಡಿ ಅಲ್ಲಿ ಅವ್ರಿಗೆ ಅವ್ರಿಗೆ ಹೆಸರು ಹೇಳಿ ಆಗಿದೆ ಮುಂಚೆ ಪ್ಲ್ಯಾನ್ ಮಾಡಿ ಮತ್ತೆ ಅವರಿಗೆ ಗೊತ್ತಿಲ್ಲ ಆ ಊರಲ್ಲಿ ಇದ್ದಾನಿದಂತ ಗೊತ್ತಿಲ್ಲ ಅದನ್ನು ಕನ್ಫರ್ಮ್ ಮಾಡಲಿಕ್ಕೆ ನನ್ನ ಹತ್ರ ಇವು ಹುಡುಗಿಯ ಮಾವ ಸೋಜನೆ ನನ್ನ ಮಾವ ಗೌಡ ನನ್ನ ಹತ್ರ ಹೇಳಿದ್ದಾನೆ ನಾನು ಅದನ್ನು ಮೊಬೈಲಲ್ಲಿ ಆ ಥರ ನನ್ನ ಸಣ್ಣ ಮೊಬೈಲ್ ಇತ್ತು ಅದನ್ನು ನಾನು ಇವರು ಎಸ್ ಪಿ ಎಸ್ ಪಿ ಗ ಗೌರಿ ಅವರಿಗೆ ಹೇಳಿ ಅವರಿಗೆ ಫೋನ್ ಮಾಡಿ ಕೇಳಿ ಮತ್ತು ಅವರಿಗೆ ನಾನು ಅದನ್ನು ಕೊಟ್ಟಿದ್ದೇನೆ ಸರಿಗ ಆರಂಭದಲ್ಲಿ ಇಲ್ಲ ಅನ್ನುವಂಥದ್ದು ಇದಕ್ಕೆ ಏನು ಹೇಳ್ತೀರಾ ನೀವು ನೋಡಿ ಅದಕ್ಕೆ ಏನಂದರೆ ನೋಡಿ ಈ ವಿಷಯವನ್ನು ಕಿಮರೋಡಿ ಮೈಸೇಟ್ ಒಂದು ಚಾನಲಲ್ಲಿ ಖುದ್ದು ಹೇಳಿದ್ದು ಹೇಳಿದ್ದಾನೆ ಯಾಕಂದರೆ ಇದನ್ನೆಲ್ಲ ನಾವೆಲ್ಲ ಮತ್ತೆ ಇವನು ಯಾರು ಗಿಲಿಯಾರನ್ನ ಇದರಲ್ಲಿ ಒಬ್ಬರು ಇವನು ಹುಡುಗಿಗೆ ಸೌ ಸೌಜನ್ಯ ನಾವು ಹಿಡಿದು ನಮಗೆ ಎಲ್ಲ ಗಾರ್ಮೆಂಟ್ ವಕೀಲಿಗೆಲ್ಲ ಖರ್ಚಾಗಿದೆ ಎಲ್ಲ ಎಷ್ಟೊಂದು ಒಂದೊಂದರೆ ಕೋಟಿ ಖರ್ಚಾಗಿದೆ ಅಂತ ಹೇಳಿದ್ದಾನೆ ಅದು ಸತ್ಯ ಅವನು ಹೇಳಿದ್ದು ಸತ್ಯವೇ ಅದು ಹೇಗೆ ಇವರು ಇವನು ಸಹ ಹೇಳಿದಾರೆ ಮೈಸಿಟ್ಟಿ ಸಹ ಬಿ ಎಸ್ ರೇಖಾ ಅಂತ ಒಬ್ಬ ಜಡ್ಜ್ ಇದ್ಲು ನಮಗೆ ದುಡ್ಡು ದುಡ್ಡು ತೆಕೊಂಡು ಮೋಸ ಮಾಡಿದವರೆಲ್ಲ ಹೇಳಿದ್ದಾನೆ ಎಲ್ಲ ಮಹಿ ಹೇರು ಕಿಮರೋಡಿಯವರು ನಮ್ಮನ್ನು ನಾವು ಎಲ್ಲ ತನಿಖೆ ಎಲ್ಲ ನಮ್ಮದೆಲ್ಲ ಮ್ಯಾಪಿಂಗ್ ಅದೆಲ್ಲ ಆದ ನಂತರ ನಮ್ಮನ್ನು ಆ ಟೈಮಲ್ಲಿ ಇದ್ದದ್ದು ಬೇರೆದ್ದು ಜಡ್ ಇದ್ದದ್ದು ಬೇರೆದ್ದು ಜಡ್ಜಿದ್ದು ಅವರೆಲ್ಲ ತನಿಖೆ ಎಲ್ಲ ಆಗಿ ನಮ್ಮ ಎಲ್ಲ ಆಗಿ ನಮ್ಮನ್ನು ನಮ್ಮ ತನಿಖೆ ಆದಮೇಲೆ ಎಲ್ಲ ಬಿಟ್ಟುಬಿಟ್ಟು ಬ್ರೈನ್ ಮ್ಯಾಪಿಂಗ್ ಆಗಿದೆ ಇಲ್ಲಿ ಬ ಆಗಿದ್ದು ಇದರಲ್ಲಿ ಆಗಿದ್ದು ಬೆಂಗಳೂರಲ್ಲಿ ನಾವು ಅದಕ್ಕಿಂತ ಮುಂಚೆ ನಾವು ನಮಗೆ ಬಂದು ನಾವೇ ಖುದ್ದಾಗಿ ಹೇಳಿದ್ದು ಹಾಗೆ ಹೇಳಿದ್ರು ಪೊಲೀಸ್ನವರು ಹೇಳಿದರು ಸಿ ಬಿ ಅವರು ನೀವು ಅದಕ್ಕೆ ಕೈಯಲ್ಲಿ ಬರೆದು ಕೊಡಬೇಕು ನಾವು ಆ ಟೈಮಲ್ಲಿ ಇಲ್ಲಿಗೆ ಹೋಗಿ ಚೆನ್ನಾಗಿ ಹೋಗಿದ್ದೇವೆ ಸಿ ಬಿ ಐ ಅವರೇ ಅವರ ಹತ್ರ ಮಾತಾಡಲಿಕ್ಕೆ ಹೋಗಿದ್ದು ಚೇ ಜನಗೆ ಎಸ್ ಪಿ ಅವರಂತ ಇರಬೇಕು ಅಲ್ಲಿ ಬರೆದು ಕೊಟ್ಟು ಮತ್ತು ನಮಗೆ ನಮ್ಮನ್ನು ಇಲ್ಲಿ ಬರಲಿಕ್ಕೆ ಬೆಂಗಳೂರಿಗೆ ಮತ್ತೆ ಬರಲಿಕ್ಕೆ ಹೇಳಿದ್ದಾರೆ ನಾವು ಅದು ಅದು ಸಹ ಇದು ಮಾಡಿ ಮೂರು ದಿನ ಮಾಡಿದ್ದಾರೆ ಒಂದು ದೊಡ್ಡ ಕುರ್ಚಿಯಲ್ಲಿ ಕೂತು ಎಲ್ಲ ಇದಕ್ಕೆಲ್ಲ ಕೈಯಲ್ಲೆಲ್ಲ ಇದ್ದಿಟ್ಟು ಅದಕ್ಕೆಲ್ಲ ನಮ್ಮ ಹತ್ರ ಎಲ್ಲ ಪ್ರಶ್ನೆ ಕೇಳೋದು ಅದು ಬೇರೆ ಮಾಡಿದರು ಮತ್ತೊಂದು ಒಂದು ಕೋಣೆಯಲ್ಲಿ ಎಂಥ ತಲೆಗೆಲ್ಲ ಜೆಲ್ಲೆಲ್ಲ ಹಾಕಿ ಅಂಥ ಟೊಪ್ಪಿ ಎಲ್ಲ ಎಂಥ ಸೂಜಿಯನ್ನು ಏನೋ ಹಾಕಿ ಅದನ್ನು ನಮ್ಮನ್ನು ನಮ್ಮ ನಮ್ಮ ಹತ್ರ ಅಲ್ಲಿ ನಾವು ಏನು ಮಾತಾಡಲಿಕ್ಕಿಲ್ಲ ನಾವು ಸುಮ್ಮನೆ ಕೇಳೋದು ಮಾತ್ರ ಅದು ಆ ಆಚೆಯಿಂದ ಏನಾದರೂ ಪ್ರಶ್ನೆ ಆ ಥರ ಮಾಡ್ತಾ ಬರ್ತದೆ ಆ ಥರ ಮಾಡಿದ್ದಾರೆ ಅದು ಮಾಡಿದ ನಂತರವೂ ಸಹ ನಮ್ಮನ್ನು ಈ ಇದರಲ್ಲಿ ನಮ್ಮ ಕೇಸೇ ನಮ್ಮ ಹೆಸರು ಎಫ್ ಆರ್ ಇಲ್ಲ ಏನಿಲ್ಲ ನಮ್ಮನ್ನು ಬಿಡಲಿಕ್ಕೆ ಇದರಲ್ಲಿ ಸಂಬಂಧ ಇರೋಂಥ ಹೇಳಿದ ನಂತರ ಸಹ ಸಿ ಬಿ ಐ ವಕೀಲರು ಅಂದರೆ ಇವರು ಪಿ ಪಿ ವಕೀಲರು ಶಿವಂತ ಪೆರ್ಲಾ ಅಂತ ಅವರೆಲ್ಲ ಅವರ ಮುಖಾಂತರ ಸೋಜನ್ನ ತಂದೆ ಚಂದ್ರಪ್ಪ ನಮ್ಮನ್ನು ಇದು ಸಾರೋಪಿ ಅಂತ ಮಾಡಲಿಕ್ಕೆ ಆ ಟೈಮಲ್ಲಿ ಬಿ ಅಂತ ಜಡ್ಜ್ ಅಂತ ಇವರೇ ಹೇಳಿದ್ದಾರೆ ಯಾರು ನಾನು ಹೇಳೋದಲ್ಲ ತಿಪ್ಪ ನೋಡಿ ಹೇಳಿದ ಮಾತು ಅವರು ಹೇಳಿದ್ದಾರೆ ಅವರೇ ಅಂತ ಹೇಳಿದ್ದು ನಮ್ಮನ್ನು ಸಾರೋಪಿ ಅಂತ ಈಗ ನಿಮಗೆ ಮಾತ್ರ ಮಾಡಿದ್ರೆ ಮತ್ತೆ ಎಲ್ಲರಿಗೂ ಆಗಿದೆ ಒಟ್ಟಿಗೆ ಓಕೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ